ಹಾಕೊಂಡಿಲ್ಲ, ಯಾಕಂದ್ರೆ ನನಗೆ ದ್ವಿದಳಗಳು ಬೀಳ್ಬೇಕು ಜಾಸ್ತಿ.
ದ್ವಿದಳ ಬೀಳಬೇಕು ಅಂತ.
ದ್ವಿದಳ ಏಕದಳದಲ್ಲಿ ದ್ವಿದಳ ಅನ್ನೋದು ಕಾನ್ಸೆಪ್ಟ್ ಅಲ್ಲಿ ಅಡಿಕೆ ಮರ ಬೆಳೀತಾ ಇರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತೆ ಪ್ರತಿ 15 ದಿನಕ್ಕೊಮ್ಮೆ ಜೀವಾಮೃತ.
ಜೀವಾಮೃತ. ಹ್ಞೂ ಹ್ಞೂ
ಇದನ್ನ 3 ವರ್ಷ ನೀವು ಮಾಡ್ಕೊ ಬರ್ಬೇಕು.
ಹ್ಞೂ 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 ಹ್ಞೂ
ಅಟ್ಲೀಸ್ಟ್ 3 ವರ್ಷ ನೀವು ಭೂಮಿಗೆ ಸೇರಿಸ್ಕೊಂಡು 4ನೇ ವರ್ಷಕ್ಕೆ ಇಲ್ಲಿ ನೋಡಿ, ಈಗ 4ನೇ ವರ್ಷ ರನ್ನಿಂಗ್ ಆಗಿದೆ ಇದಕ್ಕೆ.
ಹ್ಞೂ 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 ಹಾಂ ಹಾಂ.
3 ವರ್ಷ ಕಂಪ್ಲೀಟ್ ಆಗಿದೆ. 4ನೇ ವರ್ಷ ಇದಕ್ಕೆ ಯಾವುದೇ ರೋಗಗಳು ಇದು ಹೊಡೆಯಕ್ಕೆ ಏನು ಮಾಡೋಕ್ಕಾಗಲ್ಲ ಇದನ್ನ.
ಹೌದು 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 ಹೌದು.
ಅಷ್ಟು ಸೊಗಸಾಗಿ ಬಂದಿದೆ ಇದು.
ಗಿಣ್ಣು ತುಂಬ ಚೆನ್ನಾಗಿದೆ.
ಆಮೇಲೆ ದಪ್ಪ ಬರಬೇಡ್ದು ಅತಿ ಗಿಣ್ಣುಗಳು, ಮೀಡಿಯಮ್ ಆಗಿ ಬಂದ್ರು ಸಾಕು, ತುಂಬಾ ಇಳುವರಿ ಬರುತ್ತೆ ಇದು.
ಹಾಂ ಹಾಂ ಹಾಂ. ಸಾಕು. ಹಾಂ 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 ಹಾಂ.
ಆಮೇಲೆ ಇನ್ನೊಂದೇನಂದ್ರೆ ನಿಮ್ಗೆ ಬೆನಿಫಿಟ್ ಏನಂದ್ರೆ ಇದು ಯಾವುದೇ ರೋಗಗಳನ್ನ ತಡ್ಕೊಳ್ಳೋಂಥ ಕೆಪಾಸಿಟಿ ಇದಕ್ಕಿರುತ್ತೆ, ಆರೋಗ್ಯವಾಗಿ ಬರ್ತಾ ಇರ್ತದೆ.
ಹ್ಞೂ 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 ಹ್ಞೂ. ಹಾಂ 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 ಹಾಂ.
ಈ 3 ವರ್ಷ ಆದ್ಮೇಲೆ ಈ ರೀತಿ ಹಾಕಿ ಒಂದ್ಸಲಿ ಬಿಟ್ಬಿಡಿ ಇದನ್ನ.
ಹ್ಞೂ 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 ಹ್ಞೂ
ಈಗ ನೋಡಿ, ನಾನು ಹೋದ್ಸಲಿ ಈಗ ನೀವು ನೋಡ್ಬೋದು, ನಾನು ಇದನ್ನು ಜೋಳ ಎಲ್ಲ ನೀವು ಜಾಸ್ತಿ ಎರ್ಚಿರೋದಲ್ಲ ಇದು.
ಹ್ಞೂ. ಹಾಂ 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 ಹಾಂ
ಹೋದ್ಸಲಿ ಹಾಕಿ ಜೋಳನೇ ಬಿದ್ದಿ ಎಲ್ಲ ಹತ್ತತ್ರಕ್ಕೆ ಹುಟ್ಟಿದೆ ನೋಡಿ, ಜಾಸ್ತಿ ದಟ್ಟವಾಗಿ ಹುಟ್ಟದೆ ಅಂದ್ರೆ ಹೋದ್ಸಲಿ ಬೀಜ ಬಿದ್ದಿರೋದು.
ಹಾಂ. ಹೌದು ಹೌದು ಹೌದು.
ಆ ಹೋದ್ಸಲ ಬಿದ್ದಿರೋ ಬೀಜಗಳಿಗೆ ಹುಳಗಳು ಜಾಸ್ತಿ ತಿಂದಿಲ್ಲ, ಹಾನಿ ಮಾಡಿಲ್ಲ.
ಹಾಂ. ತಿಂದಿಲ್ಲ. ಹಾಂ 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 ಹಾಂ
ಕಾರಣ ಇಮ್ಯುನಿಟಿ ಪವರ್ ಜಾಸ್ತಿ ಇದೆ ಅದು.
ಹಾಂ ಹಾಂ. ಅಂದರೆ ನೀವು ಅಂಗಡಿಯಿಂದ ತಂದು ಹಾಕಿದ್ರಲ್ಲಿ ಇಮ್ಯುನಿಟಿ ಪವರ್ ಇರಲಿಲ್ಲ. ಯಾಕೆ
ಅದಕ್ಕೆ ಹುಳಗಳು ಹಾನಿ ಮಾಡ್ಬಿಟ್ಟಿತ್ತು.
ಅಂದರೆ ಅವರು ನೈಸರ್ಗಿಕವಾಗಿ ಮಾಡಿದಾರೋ ಇಲ್ವೋ ನಮಗೆ ಗೊತ್ತಿಲ್ಲ.
ಮಾಡಿಲ್ಲ.
ನೀವು ಹಾಕಿದ್ಮೇಲೆ ಬಂದ ಬೀಜ ನೈಸರ್ಗಿಕವಾಗಿ ಬೆಳೆದಿದ್ರಿಂದ ಸೊ ಇಮ್ಯುನಿಟಿ ಪವರ್ ಜಾಸ್ತಿ ಆಗಿದೆ ಅಂತ ನಿಮ್ಮ ಅಭಿಪ್ರಾಯ.
ಜಾಸ್ತಿ ಆಯ್ತು ಕಂಪ್ಲೀಟ್ ಆಗಿ.
ಹಾಂ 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 ಹಾಂ
ತುಂಬಾ ಚೆನ್ನಾಗಿ ಒಂದು ಚೂರು ಜೋಳಗಳನ್ನ ನೋಡಿ, ಎಲೆಗಳು ನೋಡ್ಬೋದು, ಏನು ತಿಂದಿಲ್ಲ, ಚೆನ್ನಾಗಿ ಬರ್ತೈತೆ, ನಿಧಾನಕ್ಕೆ ಬರ್ತದೆ, ತಾಳ್ಮೆಯಿಂದ ಇರ್ಬೇಕು.
ಹಾಂ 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 ಹಾಂ.
ಈಗ ಆಲ್ರೆಡಿ ಈಗ ಇದು 2 ತಿಂಗಳು 2.5 ತಿಂಗಳಾಗಿದೆ, ತುಂಬಾ 2 ತಿಂಗಳಾಗಿದೆ ಹತ್ತತ್ರ.
ತಾಳ್ಮೆಯಿಂದ ಇರಬೇಕು. ಹಾಂ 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 ಹಾಂ
ಈಗ ಆಲ್ರೆಡಿ ಕಾಯಿ ಚೊಟ್ಟು ಆಗಿದೆ. ಈಗ ಈಗ ಬಿಟ್ಬಿಡ್ತೀವಿ, ಇನ್ನು ಏನು ಬ್ರಷ್ ಕಟ್ಟರಲ್ಲಿ ಹೊಡೆಯೋದಾಗ್ಲಿ ಡಿಸ್ಟರ್ಬ್ ಮಾಡಲ್ಲ.
ಹಾಂ
ಇದು 3 ವರ್ಷದ ಗಿಡ ಆಗಿರೋದ್ರಿಂದ ಇನ್ನು ಮುಗೀತಿದ್ರು ಆಯ್ಸು, ನಾವು ಇದಕ್ಕೆ ಇನ್ನು ಡಿಸ್ಟರ್ಬ್ ಮಾಡಂಗಿಲ್ಲ.
ಹಾಂ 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 ಹಾಂ
ಇಲ್ಲಿ ನಾವ್ ಏನ್ ಮಾಡ್ತೀವಿ, ಇದೆಲ್ಲ ಭೂಮಿಗೆ ಸೇರಿದ್ಮೇಲೆ ಗ್ಲಿಸಿಡಿಯಾ, ಕೋಕೋ ಮತ್ತೆ ಹಣ್ಣಿನ ಗಿಡಗಳ ಮಧ್ಯದಲ್ಲಿ ಪ್ಲಾನ್ ಮಾಡ್ತೀನಿ.
ಹಾಂ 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 ಹಾಂ
ಎಲೆ ಉದುರುವಂಥದ್ದು ಕೋಕೋ ಎಲೆಗಳು ಬೀಳ್ತದೆ ಅಂತವು, ಮತ್ತೆ ಗ್ಲಿಸಿಡಿಯಾ ಸೊಪ್ಪಿನ ಗಿಡಗಳು ಇವೆಲ್ಲ ಹಾಕೊಂಡಾಗ ನಮ್ಗೆ ಉಳುಮೆ ಮಾಡೋದು ಅವಶ್ಯಕತೆ ಇರಲ್ಲ.
ಹಾಂ. ಎಲೆ. ಹಾಂ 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 ಹಾಂ.
ಇಲ್ಲಿ
ಅವಶ್ಯಕತೆ ಇರಲ್ಲ. ಹೌದು. ಅಲ್ಲಿಗೆ ನೀವು ಮೊದಲನೇ 3 ವರ್ಷ ಹಸಿರೆಲೆ ಗೊಬ್ಬರದಿಂದ ನಿರ್ವಹಣೆ ಮಾಡ್ಕೊಂಡ್ರಿ.
ಹಸಿರೆಲೆ ಗೊಬ್ಬರ ಯಾಕೆ ನಿವಾರಣೆ ಮಾಡಿದೆ ಅಂದ್ರೆ ಗಿಡಗಳಿಗೆ ಹುಟ್ಟಿದ ಹಾಕ್ದಾಗ ಪೌಷ್ಟಿಕಾಂಶ ಜಾಸ್ತಿ ಕೇಳ್ತವೆ, ನೆರಳಿನ ಅವಶ್ಯಕತೆ ಇರುತ್ತೆ ಇವಕ್ಕೆ.
ಹಾಂ ಹಾಂ. ನೆರಳಿನ ಅವಶ್ಯಕತೆ ಇರ್ತದೆ. ಹೌದು.
ಅಂತ ಟೈಮಲ್ಲಿ ಇವು ಹಾಕೊಂಡು ನಾವು ಮಾಡ್ಕೊಂಡ್ ಬಂದ್ರೆ ಸಸಿಗಳು ಚೆನ್ನಾಗಿ ಆರೋಗ್ಯವಾಗಿ ಬರ್ತವೆ, ಇವು ತುಂಬಾ ಚೆನ್ನಾಗಿ ಬರ್ತವೆ ಸಸಿಗಳು.
ಹಾಂ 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 ಹಾಂ.
ನೋಡೋಕ್ಕೂ ನಿಮ್ಗೆ ಹಚ್ಚ ಹಸ್ರಾಗ ಯಾವಾಗ್ಲೂ ಹಚ್ಚ ಹಸ್ರಾಗಿರ್ತದೆ ತೋಟ.
ಹೌದು ಹೌದು ಹೌದು. ಕಾಣಿಸ್ತಾ ಇದೆ ಅದು.
ಯಾವುದೇ ನಿಮ್ಗೆ ಇಲ್ಲಿ ರೋಗಕ್ಕೆ ತುತ್ತಾಗಿರೋಂಥ ಸಸಿಗಳು ಯಾವ್ದು ಕಾಣಲ್ಲ, ನೋಡ್ಬೋದು ನೀವು ಸುತ್ತಮುತ್ತ ಎಲ್ಲಾ ಕಡೆ ನೋಡಿ.
ಹಾಂ. ಹೌದು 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 ಹೌದು. ಎಲ್ಲ ತೆಂಗಿನ ಎಲೆ ಥರನೇ ಇದೆ ಅಡಿಕೆ ಎಲೆ ಎಷ್ಟು ದೊಡ್ಡದಾಗಿ.
ಇದು ಕೆಲವರು ಹಳದಿ ಬಂದ್ಬಿಡೈತೆ ಎಲೆ ಅಂತಾರೆ ನೋಡಿ, ಇದು ತಮ್ಮ ಆಯುಸ್ ಕಳ್ಕೊತಾರದು.
ಹಾಂ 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 ಹಾಂ
ಇದ್ರ ಎಲೆ ಮುಗೀತಿದ್ರು ಆಯುಸ್ಸು, ಇದು ಬೀಳ್ತದೆ ನೆಕ್ಸ್ಟ್. ಇನ್ನೊಂದು ವಾರ ಬಿಟ್ರೆ ಇದು ಒಂದು ತಿಂಗಳ ಒಳಗೆ ಇನ್ನೊಂದು 20 ದಿನದೊಳಗೆ ಬಿದ್ದೋಯ್ತದೆ ಕಟ್ಟಾಗಿ.
ಹಾಂ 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 ಹಾಂ.
ನೆಕ್ಸ್ಟ್ ಇದು ಬೆಳೀತಾ ಹೋಗುತ್ತದೆ. ಕೆಲವರು ಇದೇ ರೋಗ ಅನ್ಕೊಬಿಡ್ತಾರೆ.
ಅದೇ ರೋಗ ಅಂತ ಅಂದ್ಕೊಳ್ತಾರೆ. ನನಗೂ ಅದೇ ಅಭಿಪ್ರಾಯ ಇತ್ತು ಮಧುವರೆ.
<laughs> ಅವೆಲ್ಲ ತಪ್ಪು ನಿರ್ಧಾರಗಳು.
ಹ್ಞೂ ಹ್ಞೂ.
ಈ ಬಾರ್ಡ್ರಿಗೆಲ್ಲ ಕೋಕೋ ಗಿಡ ಹಾಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ಅಲ್ಲ ಐತೆ.
ಹಾಂ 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 ಹಾಂ.
ಆಮೇಲೆ ಮಧುವರೇ, ನಾನು ಅಂದ್ಕೊಂಡಂಗೆ ನೀವು ಇಲ್ಲಿ ತುಂಬ ಒಳಗಡೆ ಬಂದು ಏನೂ ಮಾಡಲ್ಲ ಅಂತ ಅಂದ್ಕೊಳ್ತೀನಿ.
ಇಲ್ಲ, ನಾವು ಇಲ್ಲಿ ಒಳಗಡೆ ಏನು ನೋಡ್ತಾ ಇರ್ಬೋದು, ಯಾವುದೇ ರೀತಿ ಕೆಲಸಗಳು ಮಾಡೋದು, ಬರೋದು, ಡಿಸ್ಟರ್ಬ್ ಮಾಡೋದು, ಇಲ್ಲಿ ಪ್ರಾಣಿಗಳಿಗೆ ಹಿಂಸೆ ಕೊಡೋದು.
ಹಾಂ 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 ಹಾಂ
ಈಗ ನೋಡಿದ್ರಲ್ಲ ಜೀವ ವೈವಿಧ್ಯತೆ, ಏನಾದ್ರೂ ಒಂದು ಪ್ರಾಣಿ ಇದ್ದೇ ಇರುತ್ತೆ ಅಲ್ಲಿ, ಅವಕ್ಕೆ ಹಿಂಸೆ ಕೊಡಬಾರ್ದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಹಕ್ಕಿಗಳು ನೋಡಿ ಎಷ್ಟು ಚೆನ್ನಾಗಿ ಗೂಡು ಕಟ್ಟಿದೆ.
ಓ, ತುಂಬ. ಹ್ಞೂ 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 ಹ್ಞೂ.
ಸೊ ಇವೆಲ್ಲ ನಮಗೆ ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು ಅವಕ್ಕೆ.
ಹೌದು ಹೌದು ಹೌದು
ಇಲ್ಲಿ ಏನು ಕೆಲಸ ಇರಲ್ಲ, ಬಂದ್ರೆ ಏನಾರ ಅಡಿಕೆ ಬರೋಂಥ ಟೈಮಲ್ಲಿ ಅದಕ್ಕೆ ಅಂತ ಒಂದು ಫೆಸಿಲಿಟಿ ಮಾಡ್ಕೊಡೋಣ ಆಮೇಲೆ ಮುಂದೆ ಬೇಕಾದ್ರೆ.
ಹೌದು. ಏನು ಇದು ಏನು ತೋರಿಸ್ತಾ ಇದೆ ಅಂದರೆ?
ಇಲ್ಲಿ ನೋಡಿ, ಇದು ಪಪಾಯಿ ಎಲ್ಲಿರುತ್ತೆ ಅಲ್ಲಿ ಗೂಡಿರುತ್ತೆ, ಯಾಕಂದ್ರೆ ಅವಕ್ಕೆ ಅನುಕೂಲ ಆಗಂಗೆ ಮಾಡ್ಕೊಂಡಿರುತ್ತೆ ಅದು.
ಹಾಂ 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 ಹಾಂ
ಈಗ ಆಲ್ರೆಡಿ ಇದು ನೋಡಿ ಪಪಾಯಿ ಬಿಡ್ತಿದೆ, ಇದಕ್ಕೆ ಯಾವುದೇ ರಾಸಾಯನಿಕ ಬಳಸಿಲ್ಲ.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಎಷ್ಟು ಹೂ ಕಚ್ಚಿದೆ, ಅದು ಸ್ಟಾರ್ಟ್ ಮಾಡ್ತಾ ಇದೆ ಅದು ಕೆಲಸನ ಈಗ.
ಹ್ಞೂ ಹ್ಞೂ. ಅಂದರೆ ಮಧುವರೇ, ನನಗೇನು ಅನ್ನಿಸ್ತಾ ಇದೆ ಅಂದರೆ ಯಾವುದೇ ಮಾನವ ಹಸ್ತಕ್ಷೇಪ ಇಲ್ಲ ಇಲ್ಲಿ.
ಹಾಂ ಹಾಂ,
ಅದರಿಂದ ಏನಾಗಿದೆ ಅಂದರೆ ನಿಮಗೆ ನೇಚರು ಕನೆಕ್ಟ್ ಆಗ್ತಾ ಇದೆ.
ಹೌದು ಹೌದು ಹೌದು
ಸೊ ನೀವು ನೇಚರಿಗೆ ಕನೆಕ್ಟ್ ಆಗ್ತಾ ಇದ್ದೀರಾ ನಿಮಗೆ ಗೊತ್ತಿಲ್ದಂಗೆ.
ಹೌದು.
ಸೊ ಅದಕ್ಕೋಸ್ಕರ ಪಕ್ಷಿಗಳು ಧೈರ್ಯವಾಗಿ, ಯಾಕೆಂದರೆ ನಾವು ಸುಮಾರು ತೋಟ ನೋಡಿರ್ತೀವಿ, ಆದರೆ ಈ ರೀತಿ ನಾನು ಮೊದಲನೇ ಸರಿ ನೋಡ್ತಾ ಇರೋದು ಮಧುವರೇ.
ಈ ತೋಟದ ನೋಡಿ, ಈಗ ಈ ಪಪ್ಪಾಯಿಗೆ ಸಾಮಾನ್ಯವಾಗಿ ಈ ತರ ಕಲ್ಲಂಗಿದ್ರೆ ಭೂಮಿ ಒಂದ್ ಸ್ವಲ್ಪ ಗಟ್ಟಿ ಇದೆ ಅಲ್ವಾ.
ಹ್ಞೂ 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 ಹ್ಞೂ.
ಈಗ ಒಂದೇ ಒಂದ್ ದನಿ ನೀರ್ ಹಾಕೊಳ್ಳಿ, ಎಷ್ಟು ಸ್ಮೂತ್ ಆಯ್ತದೆ.
ಹಾಂ ಹಾಂ ಹೌದು. ಹಾಂ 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 ಹಾಂ
ಹಿಡಿದು ಇಟ್ಕೊಳ್ಳೋವಂಥ ಶಕ್ತಿ ಜಾಸ್ತಿ ಆಗಿದೆ ಮಣ್ಣು.
ಹಾಂ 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 ಹಾಂ.
ಎಷ್ಟೇ ಮಳೆ ಹೋದ್ರೂ ಇಲ್ಲಿ ಒಳಗಡೆ ಹೊಂಟೋಗುತ್ತೆ ನೀರು. ನೋಡಿ, ಇದಕ್ಕೆ ನಾವು ನೀರೇ ಹಾಕಲ್ಲ, ಮಳೆ ಆಧಾರಿತವಾಗಿ ಬರ್ತಾ ಇರೋದು ಇದು.
ಹ್ಞೂ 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 ಹ್ಞೂ. ಹಾಂ ಹಾಂ ಹಾಂ. ಪಪಾಯ.
ಸ್ಪ್ರಿಂಕ್ಲರಲ್ಲಿ ಜೀವಾಮೃತ ಕೊಟ್ಟರು ಅದು ತರ್ಕೊಳುತ್ತೆ, ಯಾಕಂದ್ರೆ ಅಷ್ಟು ಸದೃಢವಾಗಿ ಪಪಾಯಿ ಗಿಡ ಇದೆ.
ಹಾಂ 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 ಹಾಂ.
ಆಮೇಲೆ ಇದ್ರ ಈ ಎಲೆಗಳ ಮೇಲೆ ನೋಡ್ಬೋದು, ಅಕ್ಕಿ ಎಷ್ಟು ಇಕ್ಕೆ ಹಾಕಿದೆ.
ಹೌದು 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 ಹೌದು.
ಇದು ತುಂಬಾ ವ್ಯಾಲ್ಯೂಬಲ್ ಗೊಬ್ಬರ ಇದೆಲ್ಲ.
ಕ್ಯಾಲ್ಶಿಯಂ. ಹೌದು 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 ಹೌದು.
ಇದನ್ನ ನಾವು ಹಾಳು ಮಾಡ್ಕೋಬಾರ್ದು. ವೈವಿಧ್ಯತೆನ ನಾವು ಮಾಡ್ಕೊಂಡ್ರೆ ನೋಡಿ ಹಕ್ಕಿಗಳ ಸೌಂಡ್ ಎಷ್ಟು ಚೆನ್ನಾಗಿ ಒಳಗಡೆ ಅವೆ ಅವು.
ಹಾಂ ಹಾಂ. ಹೌದು ಹೌದು.
ಇದನ್ನ ಹಂಗೆ ಬಿಟ್ರೆ ಇನ್ನು ಲಾಂಗ್ ಟೈಮಲ್ಲಿ ಇದು ಭೂಮಿಗೆ ಹೊದಿಕೆ ಆಗಿ ಇದೇ ಕನ್ವರ್ಟ್ ಆಯ್ತದೆ.
ಹಾಂ ಹಾಂ
ನಾವು ಒಂದ್ ಎಕರೆಗೆ ಸಂಪೂರ್ಣ ಹೊದಿಕೆ ಇದು, ಜೀವಂತ ಹೊದಿಕೆ ಇದು.
ಹಾಂ ಹಾಂ ಹ್ಞೂ ಹ್ಞೂ.
ಇದು ಗೆಣಸು, ಸಣ್ಣ ಪುಟ್ಟ ಗೆಣಸುಗಳು ಹಾಕೊಂಡಿದೀವಿ.
ಹಾಂ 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 ಹಾಂ.
ಬಾಳೆಗೊನೆ ನೋಡಿ ಅಲ್ಲಿ, ಅದು ಅಕ್ಕಿಗೆ ಅಂದ್ಬಿಟ್ಟು ಗೂಡು ಕಟ್ಕೊಂಡಿದೆ. ಅಂದ್ರಿಂದ ಅಕ್ಕಿಗೆ ಅಂದ್ರೆ ಹಣ್ಣಾದ್ಮೇಲೆ ಅದು ಅಲ್ಲೇ ಅಕ್ಕಿ ತಿನ್ಬೇಕು ಅದನ್ನ.
ಓ, ಇಲ್ಲೊಂದು. ಹಾಂ
ಅಲ್ಲಿ ಆಲ್ರೆಡಿ ಒಂದು ಇತ್ತು, ತಿನ್ಕೊಂಡಿರಂಗೈತೆ.
ಹಾಂ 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 ಹಾಂ. ಆಮೇಲೆ ಮಧುವರೇ, ಈಗ ನೀವು ಗಿಡದ ನಿರ್ವಹಣೆ ಬಗ್ಗೆ ಹೇಳಿದ್ರಿ. ಅಕಸ್ಮಾತ್ ಏನಾದರೂ ಇದುವರೆಗೂ ನೀವು ರೋಗ ನಿರ್ವಹಣೆ ಏನಾದ್ರು ಮಾಡಿದ್ದೀರಾ?
ಇಲ್ಲಿವರೆಗೆ ಆಯ್ತು ಸರ್, 3.5 ವರ್ಷದಿಂದ ನಾನು ನನ್ನ ತೋಟ ಸ್ಟಾರ್ಟ್ ಮಾಡಿ 3-4 ವರ್ಷ ಆಯ್ತು ನಾನು ಕೃಷಿಗೆ ಬಂದು.
ಹಾಂ ಹಾಂ ಹಾಂ
ಬಟ್ ನಾನು ಅಡಿಕೆ ಎಲ್ಲ ನಟ್ಟಿ 3 ವರ್ಷ ಆಗಿದೆ.
ಹಾಂ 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 ಹಾಂ
ಹೊರಗಡೆಯಿಂದ ಯಾವುದೇ ರಾಸಾಯನಿಕ ಕೀಟನಾಶಕಗಳಾಗ್ಬೋದು, ಆರ್ಗಾನಿಕ್ ಕೀಟನಾಶಕಗಳಾಗಿರ್ಬೋದು, ನಾನು ಇಲ್ಲಿ ಸ್ಪ್ರೇ ಕೊಟ್ಟಿಲ್ಲ.
ಹಾಂ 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 ಹಾಂ. ಅದನ್ನು ಕೇಳಿದೆ. ಹಾಂ, ಅಲ್ಲಿಗೆ ನೀವು ಬರೀ ಜೀವಾಮೃತದಲ್ಲೇ ಹಾಂ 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 ಹಾಂ
ಜಲ, ಮಜ್ಜಿಗೆ ಹುಳಿ, ಹುಳಿ ಮಜ್ಜಿಗೆ. ನಮ್ಮ ಸುಭಾಷ್ ಪಾಳೇಕರ್ ಹೇಳಿರೋದು, ನಮ್ಮ ಜಗತ್ತಿನಲ್ಲೇ ಯಾವುದೇ ಫಂಗಸ್ಗಳಿಗೆ ಹುಳಿ ಮಜ್ಜಿಗೆ ಮಾರಕ. ನಮ್ಮ ನಾಟಿ ಹಸುವಿನ ಹುಳಿ ಮಜ್ಜಿಗೆ.
ಹ್ಮ್ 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 ಹ್ಮ್
ಅದನ್ನ ಫ್ರೇ ಕೊಟ್ಟಿದ್ದೀನಿ. ಆಮೇಲೆ ಯಾವ್ದಕ್ಕೆ ಕೊಟ್ಟಿದ್ದೀನಿ ಅಂದ್ರೆ ಅಡಕೆ ಸುಸಿಗಲ್ಲ, ಈ ದ್ವಿದಳ ಧಾನ್ಯಗಳಿಗೆ, ನಿಂಬೆಹಣ್ಣು ಗಿಡಗಳವೆ, ಸೀಬೆ ಗಿಡಗಳವೆ, ಅವೆಲ್ಲ ಅವೇ ಹುಟ್ಟಿರೋದು.
ಹ್ಮ್ ಹ್ಮ್
ನಿಂಬೆಹಣ್ಣು ಗಿಡ ಮಾತ್ರ ನಾನು ತಂದಾಕಿರೋದು, ಸೀಬೆಹಣ್ಣು ಗಿಡ ಅದೇ ನೇಚರ್ ಅಲ್ಲಿ ಉಟ್ಕೊಂಡಿರೋದು.
ಹ್ಮ್ ಹ್ಮ್
ಇಂಥವಕ್ಕೆಲ್ಲ ನಾವೇನ್ ಮಾಡ್ತೀವಿ, ಹುಳಿ ಮಜ್ಜಿಗೆ ಆಗ್ಬೋದು, ಗಂಧದ್ದು ಗಂಧಲ, ಜೀವಾಮೃತ, ಇಂಥವನ್ನೇ ಫ್ರೇ ಕೊಡೋದು, ಇನ್ನೇನಿಲ್ಲ.
ಹ್ಮ್ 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 ಹ್ಮ್
ಇದೇ ಫ್ಲಿಂಕರ್ ಬನ್ನಿ ಇಲ್ಲಿ, ಫ್ಲಿಂಕರ್ ಅಲ್ಲೇ ಕೊಟ್ಬಿಡ್ತೀನಿ ನಾನೇನು ಕ್ಯಾನ್ ಇಟ್ಕೊಂಡು ಜಾಸ್ತಿ ಓಡಾಡಲ್ಲ.
ಹ್ಮ್ ಹ್ಮ್
ಈ ಫ್ಲಿಂಕರ್ ಇದೆಯಲ್ಲ, ಈ ಫ್ಲಿಂಕರ್ ಅಲ್ಲೇ ಬಂದು ಜೀವಾಮೃತ ಹೊಡೆದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಕಡೆ ಸಣ್ಣ ಜಟ್ಟಿದೆ, ಅದ್ರಲ್ಲಿ ಹೊಡಿತದೆ. ಮೂರ್ ಮೂಲೆಗೂ ಜೀವಾಮೃತ ಬೀಳುತ್ತೆ ಇಲ್ಲಿ.
ಹ್ಮ್ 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 ಹ್ಮ್
ಬೀಳೋದ್ರಿಂದ ಏನಾಯ್ತದೆ, ಯಾವುದೇ ಇಲ್ಲಿ ನಮಗೆ ತೊಂದರೆಗಳಿಲ್ಲ.
ಹ್ಮ್ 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 ಹೌದು.
ಇಲ್ಲಿ ನೋಡಿ, ಸೀಬೆಹಣ್ಣು ಚೊಟ್ಟು ಈ ಸಲ ತುಂಬಾ ಬುಟ ಇದೆ.
ಹ್ಮ್ ಹ್ಮ್
ಇದಕ್ಕಿಂತ ಹೋದ್ ಸಲ ತುಂಬಾ ಬಿಟ್ಟಿತ್ತು.
ಹ್ಮ್ ಹ್ಮ್
ಇದ್ರದ್ದು ವಿಶೇಷತೆ ಏನಂದ್ರೆ ಸರ್,
ಹ್ಮ್ ಹ್ಮ್
ಕಾಣಲ್ಲ.